Kannada Bigg Boss ನೋಡ್ತೀರಾ?
ಹೌದು.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ರಿಷಾ ಮತ್ತೆ ಗಿಲ್ಲಿ.
ರಿಷಾ ಮತ್ತೆ ಗಿಲ್ಲಿ.
ಗಿಲ್ಲಿ.
ರಿಷಾ ಯಾಕೆ ಇಷ್ಟ ಆಗ್ತಾರೆ, ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಅಂದ್ರೆ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಾನೆ. ಆಮೇಲೆ ರಿಷಾ ಅವಳ ಆಟನ ಅವಳು ಆಡ್ತಿದ್ದಾಳೆ, ಸೊ ಅದಕ್ಕಾಗಿ ಇಷ್ಟ.
ಓಕೆ, ಈಗ ರಿಷಾ ಬಂದ್ಬಿಟ್ಟು ಅಶ್ವಿನಿ ಗೌಡ ಜೊತೆ ಸೇರ್ಕೊಂಡು ಗೇಮ್ ಆಡ್ತಿದಾರೆ ಅಂದ್ರೆ ಏನು?
ಅಶ್ವಿನಿ ಜೊತೆ ಆಡ್ತಿದಾರ ಗೇಮ್ ಅಂದ್ರೆ ಓಕೆ, ಪರವಾಗಿಲ್ಲ.
ಪರವಾಗಿಲ್ಲ. ಓಕೆ, ಗಿಲ್ಲಿ ಕಾವ್ಯದ ಜೋಡಿ ಹೇಗಿದೆ?
ಸೂಪರ್.
ಸೂಪರ್. ಅವರು ರಿಯಲ್ ಆಗಿ ಆಚೆ ಬಂದು ಮದ್ವೆ ಆದ್ರೆ ಹೇಗಿರುತ್ತೆ?
ಸಖತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ. ಸುರಾಜು ಮತ್ತೆ ರಾಶಿಕಾ ಇದ್ದಾರೆ, ಅವ್ರ ಬಗ್ಗೆ?
ಇಲ್ಲ.
ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ.
ಒಂದೇ ದಿವಸದಲ್ಲಿ ಲವ್ ಆಗುತ್ತಾ?
ಇಲ್ಲ ಇಲ್ಲ, ಒನ್ ಮಂತ್ ಬೇಕು ಲವ್ ಆಗಕ್ಕೆ.
ಓಕೆ, ಬಟ್ ಅವರು ಬಂದು 3 ಡೇಸ್ ಅಲ್ಲಿ ರೋಸ್ ಕೊಟ್ರು ಅನ್ಕೊಂಡು ಫುಲ್ ಫಿದಾ ಆಗ್ಬಿಟ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಟ್ರಾಕ್ಷನ್ ಅದು ಅಷ್ಟೇ.
ಅಟ್ರಾಕ್ಷನ್ ಅಷ್ಟೇ ಅಂತೀರಾ? ಓಕೆ, ಈಗ ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ನಾವ್ ಅನ್ಕೊಂಡಿದ್ದು ವಿಲನ್ ಅಂತ ಅನ್ಕೊಂಡಿದ್ವಿ, ಬಟ್ ಅವ್ರ ಕ್ಯಾರೆಕ್ಟರೇ ಬೇರೆ ಅದು.
ಓಕೆ,
ಸೊ ಅವ್ರ ಆಟನ ಅವ್ರು ಆಡ್ತಿದಾರೆ.
ಅಷ್ಟೇ ಅಂತೀರಾ? ಓಕೆ, ಈಗ ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾನು ಇಷ್ಟನೇ ನನಗೆ. ಅವಳು ಸಕ್ಕತ್ತಾಗಿ ಆಡ್ತಿದ್ದಾಳೆ, ಅವಳು ಸ್ಮಾರ್ಟ್ ಗೇಮ್ ಇಂದ ಆಡ್ತಿದ್ದಾಳೆ. ಓಕೆ.
ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವಳೇ ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಿರೋದಂದ್ರೆ ಏನು? ರಕ್ಷಿತಾ ಬಿಗ್ ಬಾಸ್ ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಏನು?
ಅರ್ಥ ಮಾಡ್ಕೊಂಡಿದ್ದಾಳೆ ಅವಳು, ಸ್ಮಾರ್ಟ್ ಗೇಮ್ ಇಂದ ಆಡ್ತಿದ್ದಾಳೆ ಅವಳೇ ಅನ್ಸುತ್ತೆ, ಅರ್ಥ ಮಾಡ್ಕೊಂಡು ಗೇಮ್ ಆಡ್ತಿದ್ದಾಳೆ.
ಓಕೆ, ನಿಮ್ಗೆ ಯಾರು ಇಷ್ಟ ಆಗಲ್ಲ?
ಇಷ್ಟ ಆಗಲ್ಲ ಅಶ್ವಿನಿ.
ಅಶ್ವಿನಿ ಗೌಡನಾ? ಯಾಕೆ?
ಯಾಕೆ ಅಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಕ್ ಬರಲ್ಲ. ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅಂತ ಇರ್ತಾರೆ, ಬಟ್ ಅವ್ರಿಗೆ ಕೊಡಕ್ ಬರಲ್ಲ. ಫಸ್ಟ್ ಅದನ್ನ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ.
Okay, thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ ಬ್ರೋ.
ಓಕೆ, ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಯಾಕೆ?
ಯಾಕಂದ್ರೆ ಚೆನ್ನಾಗ್ ಆಡ್ತಾರೆ, ಚೆನ್ನಾಗಿ ಸ್ಟ್ರಾಟಜಿ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ.
ಓಕೆ, ಅದಕ್ಕೆ ಗಿಲ್ಲಿ ಇಷ್ಟ ಆಗ್ತಾರಾ?
ಅದಕ್ಕೆ. ಹಾ.
ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಇಷ್ಟ ಆಗಲ್ಲ ಅಂದ್ರೆ ಅಶ್ವಿನಿನೇ.
ಅಶ್ವಿನಿ ಗೌಡ.
ಹಾ.
ಯಾಕೆ ಅಂತ?
ಅವರು ಬಿಗ್ ಬಾಸ್, ಅವರೇ ಬಿಗ್ ಬಾಸ್ ಅನ್ಕೊಂಡಿದ್ದಾರೆ, ಬಟ್ ಬಿಗ್ ಬಾಸ್ ಬೇರೆ. ಬಟ್ ಅವರು ಫಸ್ಟ್ ಎಲಿಮಿನೇಟ್ ಆಗ್ಬಿಡ್ಬೇಕು.
ಓಕೆ, ಅವ್ರು ಆಚೆ ಹೋಗ್ಬೇಕಂತೀರಾ?
ಅವ್ರ ಆಚೆ ಹೋಗ್ಬೇಕು. ಅವ್ರ ಆಚೆ ಹೋದ್ರೆ ಬಿಗ್ ಬಾಸ್ ಚೆನ್ನಾಗಿರುತ್ತೆ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಜೊತೆ, ಬಟ್ ಅದೊಂದು ಸ್ಟ್ರಾಟಜಿ ಅನ್ಕೊಬೇಕಷ್ಟೇ.
ಅಷ್ಟೇ ಅಂತೀರಾ?
ಹಾ.
ಈ ಸುರಾಜು ಮತ್ತೆ ರಾಶಿಕದು ಲವ್ ಸ್ಟೋರಿ ನಡೀತಿದೆ ಅಂದ್ರೆ ಏನಂತೀರಾ?
ನಡೀತಿದೆ, ಅದು ಬ್ರೇಕಪ್ ಆಗಿತ್ತೆ.
ಬ್ರೇಕಪ್ ಆಗುತ್ತೆ, ಜಾಸ್ತಿ ದಿವಸ ನಡೆಯಲ್ಲ ಅಂತೀರಾ?
ಹಾ, ಆಗುತ್ತೆ. ನಡೆಯಲ್ಲ.
Thank you bro. Bro, Kannada Bigg Boss ನೋಡ್ತೀರಾ?
ಹಾ ಅಣ್ಣ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಯಾಕಂದ್ರೆ ಅವ್ನು ಜಾಸ್ತಿ ಕ್ವಾಟ್ಲೆ ಕೊಡ್ತಾನೆ, ಹಳ್ಳಿ ಸೈಡ್ ಹುಡುಗ.
ಓಕೆ, ಈ ಸೀಸನ್ ವಿನ್ನರ್ ಆಗ್ತಾರ ಅಂತೀರಾ?
ಹಾ. ಹಾ, ಹೌದು, ಅವರೇ ಅಲ್ವಾ ವಿನ್ ಆಗೋದು ಈ ಸೀಸನ್. ಆ ಪಕ್ಕ ಅವರೇ ವಿನ್ ಆಗೋದು.
ಅವರೇ ಆಗ್ತಾರಾ? ಅವ್ರ ಜೊತೆಗೆ ಕಾವ್ಯ ಇರ್ತಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರೇನಲ್ಲ, ಅವ್ರ ಜೋಡಿ ಅಷ್ಟೇ ಅವ್ರ ಇವಾಗ.
ಜೋಡಿ ಜೋಡಿ ಅಷ್ಟೇ ಅಂತೀರಾ?
ಅಷ್ಟೇ. ಅಷ್ಟೇ ಜೋಡಿ.
ಯಾರು ಚೆನ್ನಾಗ್ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಯಾಕೆ?
ಯಾಕಂದ್ರೆ ಅವ್ರದ್ದು ಮಾತ್ ಜಾಸ್ತಿ ಅಷ್ಟೇ.
ಓಕೆ,
ಏನು ಕೆಲ್ಸ ಗಿಲ್ಸ ಏನಿಲ್ಲ ಅಲ್ಲಿ.
ಅವ್ರ ಜೊತೆ ಜಾನ್ವಿ ಇರ್ತಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ನೆನ್ನೆ ನೋಡಿಲ್ವಾ ಬಿಗ್ ಬಾಸ್ ಜಗಳ ಆಗಿದೆ ಅವ್ರದ್ದು ಮತ್ತೆ ಜಾನ್ವಿಗುನು.
ಓಕೆ, ಅಷ್ಟೇ ಅಂತೀರಾ?
ಹಾ. ಹಾ, ಅಷ್ಟೇ ಅಣ್ಣ.
ಓಕೆ, ಈಗ ಯಾರು ರಾಶಿಕಾ ಮತ್ತೆ ಸೂರಜ್ ಲವ್ ಟ್ರ್ಯಾಕ್ ನಡೀತಿದೆ, ಏನ್ ಹೇಳ್ತೀರಾ?
ಅವಳು ಬರೀ ಒಂದ್ಸತಿ ಬಾಡಿ ತೋರ್ಸಿದ್ಕೆ ಹಂಗೆ ಲವ್ ಟ್ರ್ಯಾಕ್ ಬಂದಿದ್ದಾಳೆ. ಇನ್ನು ಬರೀ ರೋಸ್ ಕೊಟ್ಟಿದ್ಕೆ ಆತರ. ಇನ್ನ ಅವ್ರು ಬೇರೆಯವ್ರಿಗೆ ಕೊಟ್ಟಿದ್ರೆ ಬೇರೆಯವ್ರು ಲವ್ ಮಾಡ್ತಿದ್ರೇನೋ ಅಷ್ಟೇ. ಬಾಡಿಗೋಸ್ಕರ ಅಷ್ಟೇ ಬಂದಿರೋದು. ಹಾ, ಅಷ್ಟೇ.
ಅಷ್ಟೇ ಅಂತೀರಾ? ಅಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಕರೆಕ್ಟ್ ಆಗಿ ಆಡ್ತಿರೋದು ಯಾರು ಅಂತೀರಾ?
ಗಿಲ್ಲಿ.
ಗಿಲ್ಲಿ ಒಬ್ನೇ.
Gilli.
Thank you bro. Kannada Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟು ಗಿಲ್ಲಿ.
ಯಾಕೆ?
ಯಾಕಂದ್ರೆ ಕಾಮಿಡಿ ಮಾಡ್ತಾನೆ ಚೆನ್ನಾಗಿ, ಅವ್ರ ಇವ್ರ್ಕ ರೇಗಿಸ್ತಾನೆ, ಎಲ್ಲಾರನ್ನು ಚೆನ್ನಾಗಿ ನಗಿಸಿ ಎಲ್ಲ ಇದು ಮಾಡ್ತಾನೆ.
ಹಾ, ಅದಕ್ಕೆ ಇಷ್ಟನಾ?
ಹಾ.
ಓಕೆ, ಇಷ್ಟ ಆಗಲ್ಲ ಅಂತಂದ್ರೆ ಯಾರು?
ಇಷ್ಟ ಆಗಲ್ಲ ಅಂದ್ರೆ ಯಾರು ಇಲ್ಲ, ಎಲ್ಲ ಚೆನ್ನಾಗಿ ಆಡವ್ರೆ.
ಯಾರು ಇಲ್ಲ. ಓಕೆ, ಬೆಸ್ಟ್ ಜೋಡಿ ಅಂದ್ರೆ ಯಾವುದು?
ಬೆಸ್ಟ್ ಜೋಡಿ ಎಲ್ಲ ಎಲ್ಲ ಆಡ್ತಾರೆ ಎಲ್ಲ.
ಎಲ್ಲ ಚೆನ್ನಾಗಿ ಆಡ್ತಾರ ಅಂತೀರಾ?
ಹಾ.
ಕಾಕ್ರೋಚ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಅವ್ರು ಏನು ಎಲ್ಲ ಕಾಮಿಡಿ ಮಸ್ತಾಗಿ ಮಾಡ್ತಾರೆ. ಎಲ್ಲ ಅವರು ಚೆನ್ನಾಗಿ ಆಡ್ತಾರೆ, ಎಲ್ಲ ಆಡಿ ಆಡ್ಬೇಕಷ್ಟೆ.
Okay, thank you. Kannada Bigg Boss ನೋಡ್ತೀರಾ?
ಹ್ಞೂ, ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಯಾಕೆ?
ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಚೆನ್ನಾಗಿರ್ತಾರೆ.
ಓಕೆ, ಅದಕ್ಕೆ ನಿಮ್ಗೆ ಇಷ್ಟನಾ?
ಹಾ, ಇಷ್ಟ.
ಓಕೆ, ಗಿಲ್ಲಿ ಜೊತೆಗೆ ಬೆಸ್ಟ್ ಜೋಡಿ ಅಂದ್ರೆ ಯಾವುದು?
ಕಾವ್ಯ.
ಕಾವ್ಯ. ಯಾಕೆ?
ಚೆನ್ನಾಗಿದ್ದಾರೆ ಅದಕ್ಕೆ. ಒಳ್ಳೆ ಕಪಲ್ ಅನ್ಕೋತೀನಿ.
ಚೆನ್ನಾಗಿದಾರ ಅಂತನಾ? ಒಳ್ಳೆ ಕಪಲು.
ಹಾ.
ಅವರೇ ವಿನ್ ಆಗ್ತಾರ ಹೇಗೆ?
ಇದು ಇರ್ಬೋದು.
ಇರ್ಬೋ.
99% Gilli.
Thank you. Kannada Bigg Boss ನೋಡ್ತೀರಾ?
ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ನಿಮ್ಗೆ ಯಾರು ಇಷ್ಟ?
ಈ ಸೀಸನ್ ಅಲ್ಲಿ ಗಿಲ್ಲಿ ನಟ.
ಯಾಕೆ ಗಿಲ್ಲಿ ಇಷ್ಟ?
ಅವರು ತುಂಬಾ ಚೆನ್ನಾಗ್ ಆಡ್ತಾರೆ ಅಂತ.
ಓಕೆ, ಅದಕ್ಕೆ ಇಷ್ಟನಾ?
ಅದಕ್ಕೆ ಇಷ್ಟ.
ಅಂದ್ರೆ ಅವ್ರ ಜೊತೆಗೆ ಹುಡುಗಿರೆಲ್ಲ ಇರ್ತಾರಲ್ಲ, ಅವರಲ್ಲಿ ಯಾರು ಇಷ್ಟ?
ಹುಡುಗಿರಲ್ಲಿ ಕಾವ್ಯ.
ಕಾವ್ಯ. ಯಾಕೆ?
ಅವರು ಅವನ್ ಗಿಲ್ಲಿ ನಟ ಜೊತೆ ಸೇರಿ ಚೆನ್ನಾಗ್ ಆಡ್ತಾಳೆ ಅಂತ.
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಬಗ್ಗೆ ಏನು ಹೇಳಕ್ ಇಷ್ಟಪಡಲ್ಲ.
ಏನು ಹೇಳಲ್ವಾ? ಬಿಗ್ ಬಾಸ್ ನೋಡ್ತೀಯಾ?
ಹಾ, ನಾನು ನೋಡ್ತೀನಿ.
ಓಕೆ, ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ, ಗಿಲ್ಲಿ ನಟ.
ಯಾಕೆ?
ಅವನೇ ಚೆನ್ನಾಗ್ ಆಡೋಣ, ಹಳ್ಳಿ ಹುಡ್ಗ.
ಅವನೇ ಹುಡುಗಿರಲ್ಲಿ ಯಾರು?
ಹುಡ್ಗಿರ್ ಕಾವ್ಯ.
ಕಾವ್ಯ. ಕಾವ್ಯ ಚೆನ್ನಾಗಿಲ್ಲ ಅಲ್ವಾ?
ಚೆನ್ನಾಗ್ ಅವಳೆ.
ಚೆನ್ನಾಗವಳ? ಅವಳೇ ವಿನ್ ಆಗ್ತಾಳ?
ಗೊತ್ತಿಲ್ಲ, ಗಿಲ್ಲಿ ವಿನ್ ಆಗ್ತಾನ ಅಷ್ಟೇ.
ಗಿಲ್ಲಿ ವಿನ್ ಆಗ್ಬೇಕಾ? ಮತ್ತೆ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡಲ್ಲ.
ಯಾವಾಗ ಒಂದೊಂದ್ಸರಿ ನೋಡ್ತೀನಿ ಬ್ರೋ.
ಓಕೆ, ಹೇಗಿದೆ ಈ ಸರಿ?
ಏನೋ ಅಷ್ಟೊಂದು ಚೆನ್ನಾಗಿಲ್ಲ.
ಅಷ್ಟೊಂದು ಚೆನ್ನಾಗಿಲ್ಲ, ಯಾಕೆ?
ಯಾ ಕಂಟೆಂಟ್ ಯಾರು ಚೆನ್ನಾಗೇ ಇಲ್ಲ.
ಯಾರು ಚೆನ್ನಾಗಿಲ್ಲ ಅಂತೀರಾ?
ಯಾರು ಚೆನ್ನಾಗಿಲ್ಲ.
ಓಕೆ, ಈಗ ಗಿಲ್ಲಿ, ಕಾವ್ಯ ಇದಾರೆ, ಆಮೇಲೆ ಸೂರಜ್ ಇದಾರೆ, ರಾಶಿಕಾ ಇದಾರೆ, ಏನ್ ಹೇಳ್ತೀರಾ?
ಹಾ ಹಾ ಹಾ, ಓಕೆ ಬ್ರೋ, ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾನೆ,
ಶರತ್ ಲವರ್ ಬಾಯ್.
ಹಾ,
ಎಲ್ಲಾರ್ಗು ಮಕ್ಕರ್ ಮಾಡ್ತಿದ್ದಾನೆ, ಅದು ಮಾತ್ರ ಪಕ್ಕ.
ಅದು ಚೆನ್ನಾಗಿದೆ ಅಂತೀರಾ? ಅದು ವಿನ್ನರ್ ಯಾರಾಗ್ಬೋದು?
ಹಾ, ಚೆನ್ನಾಗಿದೆ. ಇನ್ನಾರು ಗಿಲ್ಲಿ ಅನ್ಸುತ್ತೆ ಬ್ರೋ.
ಗಿಲ್ಲಿ. ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತೀನಿ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ಬ್ರೋ.
ಯಾಕೆ?
ಅವರು ಮಸ್ತಾಗಿ ಕಾಮಿಡಿ ಮಾಡ್ತಾರೆ, ಮತ್ತೆ ಸೈಕ್ ಸೈಕಾಗಿ ಮಾತಾಡ್ತಾರೆ, ಚೆನ್ನಾಗ್ ಆಡ್ತಾರೆ ಗೇಮ್.
ಓಕೆ, ಗಿಲ್ಲಿ ನಾಮಿನೇಟ್ ಆಗಿದಾರಲ್ಲ, ಮತ್ತೆ ಚೆನ್ನಾಗಿ ಆಡಲ್ಲ ಅಂತ?
ಇಲ್ಲ ಬ್ರೋ, ನಾಮಿನೇಟ್ ಆಗಲ್ಲ, ಗೆಲ್ತಾರೆ ಪಕ್ಕ.
ಗೆಲ್ತ.
100% ಗೆಲ್ತಾರೆ, ಅವರೇ ಗೆಲ್ಲೋದು.
ಓಕೆ, ಅವ್ರ ಜೊತೆ ಕಾವ್ಯ ಇರ್ತಾರೆ, ಏನ್ ಹೇಳ್ತೀರಾ?
ಅವ್ರ ಪಕ್ಕ ಲವ್ ಸ್ಟೋರಿ ಬ್ರೋ ಅವ್ರದ್ದು, ಚೆನ್ನಾಗ್ ಆಡ್ತಾರೆ.
ಹಾ, ಚೆನ್ನಾಗಿ ಆಡ್ತಾರೆ.
ಹಾ.
ಓಕೆ, ಈಗ ಯಾರು ಚೆನ್ನಾಗಿಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಬ್ರೋ.
ಯಾಕೆ?
ಯಾಕಂದ್ರೆ ಸಿಗ್ದವ್ರಿಗೆಲ್ಲ ಬಕೆಟ್ ಹಿಡಿತಾ ಇರ್ತಾನೆ, ಇವ್ರ ಬಗ್ಗೆ ಅವ್ರ ಹತ್ರ ಹೇಳೋದು, ಅವ್ರ ಬಗ್ಗೆ ಇವ್ರ ಹತ್ರ ಹೇಳೋದು, ಅದಕ್ಕೆ.
ಓಕೆ, ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಕಾಕ್ರೋಚ್ ಸರ್ ಬಂದ್ಬಿಟ್ಟು ಅವ್ರನ್ನ ಆಕ್ಚುಲಿ ಕಾಕ್ರೋಚ್ ಅನ್ನೋದೇ ತಪ್ಪು. ಅವರು ಯಾವ ತರ ಅಂದ್ರೆ ಅವ್ರ ಒಂಥರ ಹೀರೋ ಇದ್ರಲ್ಲಿ ನಾವು ಅಂದ್ರೆ ಅವರಿಂದ ಬೇಜಾನ್ ಕಲ್ತಿದ್ದೀರ ಒಂಥರ ಈ ಲೆವೆಲ್ ಆಗೆಲ್ಲ ಅವರು ಅನ್ಸುತ್ತೆ.
Okay, thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವರೇಟ್ ಯಾರು?
ನಮ್ ಫೇವ್ರೇಟ್ ಗಿಲ್ಲಿ.
ಯಾಕೆ?
ಯಾಕಂದ್ರೆ ಅವ್ನು ತುಂಬಾ ಕಾಮಿಡಿ ಮಾಡ್ತಾನೆ, ಎಲ್ಲರಿಗೂ ಟಾಂಟ್ ಮಾಡ್ತಾನೆ, ಒಳ್ಳೆ ಸಿಂಹ ತರ ಇದ್ದಾನೆ. ನಾವು ಅವ್ರಿಗೆ ತುಂಬಾ ಇಷ್ಟ ನಮ್ಗೆ.
ಓಕೆ.
ಹಾಗೂ ಮತ್ತೆ ಕಾವು ಮತ್ತೆ ಅವರು ಫುಲ್ ಜೋಡಿ ತುಂಬಾ ಚೆನ್ನಾಗಿದೆ, ಅದಕ್ಕೆ ಅವ್ರು ಇಷ್ಟ.
ಓಕೆ, ಅವ್ರ ಜೊತೆ ಕಾವ್ಯ ಇರೋದು ಇಷ್ಟನಾ ನಿಮ್ಗೆ?
ಹಾ, ತುಂಬಾ ಚೆನ್ನಾಗಿದೆ ಅವ್ರ ಜೋಡಿ, ತುಂಬಾ ಇಷ್ಟ.
ಓಕೆ, ರಕ್ಷಿತಾ ಬಂದ್ಬಿಟ್ಟು ಗಿಲ್ಲಿ ಹಿಂದೆ ಹೋಗ್ತಿದ್ದಾರೆ, ಏನ್ ಹೇಳ್ತೀರಾ?
ಹಾ ಹಾ, ಅವ್ರದೇ ಚೆನ್ನಾಗಿಲ್ಲ ಜೋಡಿ, ಅವ್ರದ್ದೇನು ಚೆನ್ನಾಗಿಲ್ಲ. ಸುಮ್ನೆ ಕಾಮಿಡಿ ಮಾತ್ರ ಅಂದ್ರೆ ಓಕೆ.
ಓಕೆ.
ಜೋಡಿ ಅಂದ್ರೆ ಕಾವು ಮತ್ತೆ ಗಿಲ್ಲಿ.
ಗಿಲ್ಲಿ.
ಹಾ.
ಓಕೆ, ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗಲ್ಲ?
ಅಶ್ವಿನಿ ಗೌಡ ಮತ್ತೆ ಇವನು ಕಾಕ್ರೋಚ್.
ಯಾಕೆ?
ಯಾಕಂದ್ರೆ ಕಾಕ್ರೋಚು ಹೊರಗಡೆ ವಿಲನ್ ತರ, ಇಲ್ಲಿ ನೋಡಿದ್ರೆ ಏನಿಲ್ಲ, ಬಕೆಟ್ ಇಟ್ಕೊಂಡು ಏನಿಲ್ಲ, ಇಲ್ಲೆಲ್ಲ ಸುಮ್ನೆ ಹುಡುಗಿರಿಂದ ಹೋಗೋದು, ಹುಡುಗಿರ ಜೊತೆ ಮಾತಾಡೋದು, ಒಂದೇನಿಲ್ಲ ಹಾಗೆ.
ಓಕೆ, ಅಂದ್ರೆ ಕಾಕ್ರೋಚ್ ವೆಸ್ಟ್ ಅಂತಾರೆ ಬಿಗ್ ಬಾಸ್ ಅಲ್ಲಿ?
ಹಾ, ತುಂಬಾ waste.
Thank you. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ.
ಯಾಕೆ?
ಅವನು ತುಂಬಾ ಚೆನ್ನಾಗ್ ಆಡ್ತಾನೆ. ಅಶ್ವಿನಿ ಗೌಡ ಕೌಂಟರ್ ಮೇಲೆ ಕೌಂಟರ್ ಚೆನ್ನಾಗ್ ಕೊಡ್ತಾನೆ, ನಮ್ಗೆ ನೋಡಕ್ ತುಂಬಾ ಇಷ್ಟ ಆಗುತ್ತೆ.
ಯಾರು ಇಷ್ಟ ಆಗಲ್ಲ?
ಅಶ್ವಿನಿ ಗೌಡನ ಇಷ್ಟ ಆಗಲ್ಲ.
ಅಶ್ವಿನಿ ಗೌಡ. ಬಿಗ್ ಬಾಸ್ ಅಲ್ಲಿ ಬಕೆಟ್ ಯಾರು?
ಬಕೆಟ್ ಜಾನ್ವಿ.
ಜಾನ್ವಿ. ಯಾಕೆ?
ಅವಳು ಫ್ರೆಂಡ್ ಫ್ರೆಂಡ್ ಅಂದ್ಬಿಟ್ಟು ಅವ್ರವ್ರಿಗೆ ಬಕೆಟ್ ಇಟ್ಕೊಂಡು ಅವ್ರವ್ರಿಗೆ ಕಿತ್ತಾಡ್ತಾರೆ.
ಅಷ್ಟೇನಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ನಿಮ್ ಫೇವರೇಟ್ ಯಾರು?
ನಮ್ಮ ಫೇವ್ರೇಟ್ ಗಿಲ್ಲಿ.
ಯಾಕೆ? ಯಾಕೆ ಗಿಲ್ಲಿ?
ಅವನು ಸಖತ್ ಕಾಮಿಡಿ ಮಾಡ್ತಾನೆ, ಅದಕ್ಕೆ.
ಅದಕ್ಕೆನಾ? ಬಿಗ್ ಬಾಸ್ ಮನೇಲಿ ಯಾರು ಇಷ್ಟ ಆಗಲ್ಲ?
ಇಷ್ಟ ಆಗಲ್ಲ ಅಂದ್ರೆ ಗಿಲ್ಲಿ ಬಿಟ್ಟು ಬೇರೆ ಯಾರು ಇಷ್ಟನೇ ಇಲ್ಲ.
ಗಿಲ್ಲಿ ಬಿಟ್ರೆ ಯಾರು ಇಷ್ಟ ಆಗಲ್ವಾ?
ಇಲ್ಲ.
ಯಾಕೆ ಅಂತ?
ಯಾಕೆ ಅಂದ್ರೆ ಅವ್ರು ನನ್ಗೆ ಇಷ್ಟ ಇಲ್ಲ, ಅದಕ್ಕೆ.
ಅದಕ್ಕೆ. Thank you ಅಣ್ಣ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಸರ್, ನೋಡ್ತೀವಿ ಸರ್.
ಓಕೆ, ನಿಮ್ಮ ಫೇವರೇಟ್ ಯಾರು?
ಸರ್, ಇವರು ರಕ್ಷಿತಾ.
ರಕ್ಷಿತಾ.
ಹಾ.
ಯಾಕೆ ಅಂತ?
ಹೀರೋ ಅವರು ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಒಂಥರ ಅಮಾಯಕತ್ವ. ಅವ್ರು ಮಾತಾಡೋ ಮಾತು ಒಂದೊಂಥರ ನಮ್ಗೆ ಒಂಥರ ಇದಾಗುತ್ತೆ.
ಮೆಚೂರ್ಡ್ ಆಗಿ ಮಾತಾಡ್ತಾರ ಅಂತೀರಾ?
ಸೇಮ್ ನನ್ನ ತಂಗಿ ತರ ಮಾತಾಡ್ತಾರೆ ಸರ್.
ಓಕೆ.
ಆಕ್ಚುಲಿ ತುಂಬಾ ಲೈಕ್ ಆದ್ರು ರಕ್ಷಿತಾ ಅವರು.
ಅಂದ್ರೆ ಓಕೆ, ಅವ್ರ ಆಟ ನೋಡಿದ್ರೆ ಖುಷಿ ಆಗುತ್ತಾ ಅಥವಾ ಹೇಗೆ?
ಇಲ್ಲ ಸರ್, ತುಂಬಾ ಖುಷಿ ಆಗುತ್ತೆ.
ಓಕೆ.
ನಿಜವಾಗ್ಲೂ ಆರಾಮಾಗಿ ರಾತ್ರಿ 9:30 ಯಾವಾಗ ಆಗುತ್ತಾ ನೋಡ್ತಾ ಇರ್ತೇನೆ ಸರ್ ನಾವು.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಫುಲ್ ಆಕ್ಟಿವ್ ಆಗಿರೋದು ಅವ್ರೊಬ್ರೇ ಅಂತೀರಾ ಅಥವಾ ಹೇಗೆ?
ಸರ್, ಆಕ್ಟಿವ್ ಇರೋ ಒಂದು ಗಿಲ್ಲಿ ಅವರು, ಅವ್ರು ತುಂಬಾ ಸಿಕ್ಕಾಪಟ್ಟೆ ಕಾಮಿಡಿ ಇದೆ. ಮತ್ತೆ ಮೊನ್ನೆ ಹೇಳ್ತಿಲ್ಲ ಪ್ರಿನ್ಸಿಪಲ್, ಅದು ತುಂಬಾ ಎಂಜಾಯ್ ಮಾಡಿದ್ವಿ ಸರ್ ನಾವು.
ಓಕೆ, ಅದೇ ನಿನ್ನೆ ಪ್ರಿನ್ಸಿಪಾಲ್ ಒಂದು ಕಾನ್ಸೆಪ್ಟ್ ಇತ್ತು, ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿ ತುಂಬಾ ಎಂಜಾಯ್ ಮಾಡಿದ್ವಿ ಸರ್.
ಓಕೆ, ಈಗ ಬಿಗ್ ಬಾಸ್ ಮನೇಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು ನಿಮ್ಗೆ?
ಸರ್, ಅಶ್ವಿನಿ ಮೇಡಮ್ ಅವರು.
ಅಶ್ವಿನಿ ಗೌಡ.
ಗೌಡ.
ಯಾಕೆ?
ಇಲ್ಲ ಸರ್, ಅವ್ರು ಮಾತಾಡೋ ಮಾತು ಒಂಥರ ನನಗೆ ಎದುರಾಗುತ್ತೆ ಸರ್.
ಓಕೆ.
ಅದಕ್ಕೆ ಅವ್ರು ನೋಡ್ತಾ ಇದ್ರೆ ನಂಗೆ ಒಂಥರ ಫೀಲ್.
ಅಂದ್ರೆ ನಾನೇ ಬಿಗ್ ಬಾಸ್ ಅಂತ ಅನ್ಕೊಂಡು ರೂಲ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೇಲಿ ಅವರು
ಅಂತ ಹೇಳಕ್ಕಾಗಲ್ಲ ಸರ್, ನೋಡ್ದ ಒಂಥರ.
ಓಕೆ, ಹಾಗಾಗಿ ಅವ್ರು ಇಷ್ಟ ಆಗಲ್ಲ.
ಇಲ್ಲ ಸರ್.
ಓಕೆ, ಈ ವಾರ ಯಾರು ಹೋಗ್ಬೋದು ಅಂತೀರಾ?
ಈ ವಾರ ಇವರು ಕಾವ್ಯ ಮೇಡಮ್ ಹೋಗ್ಬೋದು ಅನ್ಸುತ್ತೆ.
ಕಾವ್ಯ ಗಿಲ್ಲಿ ಜೊತೆಗೆ ಇರ್ತಾರಲ್ಲ ಅವರ?
ಹೌದು ಸರ್.
ಬ್ರೋ, ಕಾಕ್ರೋಚ್ ಹೇಗೆ ಆಟ ಆಡ್ತಿದ್ದಾರೆ?
ಕಾಕ್ರೋಚ್ ಕಾಕ್ರೋಚ್ ತರನ ಆಟ ಆಡ್ತಾ ಇದಾರೆ, ಸಿಂಹ ತರ ಆಟ ಆಡ್ತಾ ಇದಾರೆ. ಅವರು ಚೆನ್ನಾಗ್ ಆಡ್ತಾರೆ, ಗಿಲ್ಲಿನೂ ಚೆನ್ನಾಗ್ ಆಡ್ತಾವನೆ. ಆದ್ರೆ ಕಪ್ ಹೊಡೆಯೋದ್ ಮಾತ್ರ ಗಿಲ್ಲಿನೇ.
ಗಿಲ್ಲಿನೇ.
ಗಿಲ್ಲಿ ಹೊಡಿತಾನೆ, ಅಮ್ಮ ಗಿಲ್ಲಿ ಗೆದ್ ಬರ್ತಾನೆ, ಅವನೇ ಕಪ್ ಹೊಡಿಯೋದು. ಆದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಯಾಕಂದ್ರೆ ಅವ್ನ್ ಕಾಮಿಡಿ ಮಾಡ್ತಾನೆ, ಎಲ್ಲಾರು ರೇಗಿಸ್ತಾನೆ, ಮೇನ್ ಅಶ್ವಿನಿ ಗೌಡನ್ ರೇಗಿಸ್ತಾನೆ, ಅದಕ್ಕೆ ನಂಗೆ ಅವನಂದ್ರೆ ಇಷ್ಟ. ಅಮ್ಮನೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಅಷ್ಟೇ.
ಯಾರು ಇಷ್ಟ ಇಲ್ಲ ನಿಮ್ಗೆ?
ಸಡೆ ಸುದಿ.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಒಬ್ಬೊಬ್ರು ಹೇಳ್ಬೇಕಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಅವನ ಆಡ ಕಾಮಿಡಿಗೆ ಎಲ್ಲ ಸೈಕ್ ಆಗ್ಬೇಕು, ಮಾತೇ ಕೊಡ್ಬಾರ್ದಲ್ಲಿ ಯಾರು, ಆತರ ಮಾತಾಡ್ತಾನೆ ಅವ್ನು.
ಯಾರು ಇಷ್ಟ ಆಗಲ್ಲ?
ಅಪ್ಪ ಅಲ್ಲಿ ಗಿಲ್ಲಿ ಎಲ್ಲರಿಗೂ ಅಪ್ಪ.
ಬಿಗ್ ಬಾಸ್ ಅಲ್ಲಿ
ಅಮ್ಮ ಕಾವ್ಯ. ಅಶ್ವಿನಿ ಅಂದ್ರೆ ಬಾಯ್ ಬಡ್ಕಿ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ನಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಎಂಟರ್ಟೈನ್ ಚೆನ್ನಾಗಿ ಮಾಡ್ತಾರೆ ಅದಕ್ಕೆ.
ಅದಕ್ಕೆ ನಿಮ್ಗೆ ಇಷ್ಟನಾ ಅವರು? ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅಂದ್ರೆ ಯಾರು?
ಬಕೆಟ್ ಅಂದ್ರೆ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ, ಯಾಕೆ?
ಯಾಕಂದ್ರೆ ಅವಳು ಯಾವಾಗ ಕಾಲ್ ಕಿರ್ಕೊಂಡ್ ಜಗಳ ಮಾಡ್ತಾ ಇರ್ತಾಳೆ.
ಓಕೆ, ಅಶ್ವಿನಿದು ಮತ್ತೆ ಜಾನುದು ಜಗಳ ಆಯ್ತು, ಅದು ನೋಡಿ ಏನ್ ಅನಿಸ್ತು?
ಒಳ್ಳೇದಾಯ್ತು.
ಅವ್ರು ಜಗಳ ಮಾಡಿದ್ ಒಳ್ಳೇದಾಯ್ತು ಅಂತನಾ?
ಒಳ್ಳೇದಾಯ್ತು.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಫ್ರೆಂಡ್ಸ್ ಚೆನ್ನಾಗಿದ್ದಾರೆ, ಪೇರ್ ಚೆನ್ನಾಗಿದೆ.
ಓಕೆ.
ತುಂಬಾ ಚೆನ್ನಾಗ್ ಆಡ್ತಾರೆ.
ಓಕೆ, ಯಾರು ಕಾಕ್ರೋಚ್ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಚೆನ್ನಾಗ್ ಆಡಲ್ಲ.
ಚೆನ್ನಾಗ್ ಆಡಲ್ಲ ಅಂತೀರಾ? ಓಕೆ, ನೀವೇನ್ ಹೇಳ್ತೀರಾ ಮ್ಯಾಮ್, ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯ ನಿಮ್ಗೂ ಕೂಡ, ಯಾಕೆ ಅಂತ?
ಅವ್ರ ಸ್ಟಾರ್ಟಿಂಗ್ ಚೆನ್ನಾಗಿದೆ, ಫ್ರೆಂಡ್ಸ್ ಚೆನ್ನಾಗಿ ಇದ್ದಾರೆ, ಚೆನ್ನಾಗ್ ಆಡ್ತಾರೆ.
ಅದಕ್ಕೆ ಇಷ್ಟನಾ ಅವರು? Thank you.